ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ವನ ಪರ್ವದಲ್ಲಿ ವ್ಯಾಸನು ಪುತ್ರವಾತ್ಸಲ್ಯವು ಬಿಡುವುದಿಲ್ಲವೆಂಬುದಕ್ಕೆ ಉದಾಹರಣೆಯಾಗಿ ಕಾಮಧೇನುವಿನ ಕಥೆಯನ್ನು ಹೇಳಿ ದುರ್ಯೋಧನಾದಿಗಳು ಜೀವಂತರಾಗಿರಬೇಕಾದರೆ ಪಾಂಡವರಲ್ಲಿ ಸಮಾಧಾನವೇ ಮೇಲೆಂದು ತಿಳಿಸಿದುದು ಎಂಬ 9ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಧೃತರಾಷ್ಟ್ರನು, ಮುನೀಂದ್ರ, ನಾನಾದರೂ ಆ ದ್ಯೂತಕ್ಕೆ ಸಮ್ಮತಿಸತಕ್ಕವನಲ್ಲ. ದೈವವೇ ನನಗೆ ಆಗ ಆ ಬುದ್ಧಿಯನ್ನು ಕೊಟ್ಟು ಆ ಕಡೆಗೆ ಎಳೆಯಿತೆಂದು ಎಣಿಸುವೆನು. ಆ ದ್ಯೂತಕ್ಕೆ ಭೀಷ್ಮನಾಗಲಿ, ದ್ರೋಣನಾಗಲಿ, ವಿದುರನಾಗಲಿ ಯಾರೂ ಸಮ್ಮತಿಸಲಿಲ್ಲ. ಗಾಂಧಾರಿಯೂ ಅದಕ್ಕೆ ಒಪ್ಪಲಿಲ್ಲ. ಅದು ಕೇವಲ ಅಜ್ಞಾನದಿಂದ ನಡೆದು ಹೋಯಿತು. ದುರ್ಯೋಧನನು ಅವಿವೇಕಿ ಎಂದು ತಿಳಿದು ನಾನು ಪುತ್ರ ವಾತ್ಸಲ್ಯದಿಂದ ಆತನನ್ನು ತ್ಯಜಿಸಲಾರದಿರುವೆನು ಎಂದನು. ಆಗ ವ್ಯಾಸನು, ನೀನು ಹೇಳುವುದು ನಿಜವೇ. ಪುತ್ರನಿಗಿಂತ ಮೇಲಾದ ಪ್ರಿಯವಸ್ತುವಿಲ್ಲವೆಂಬುದು ಎಲ್ಲರಿಗೂ ತಿಳಿದ ವಿಷಯವೇ. ಬೇರೆ ಸರ್ವಾರ್ಥಗಳು ನನ್ನಲ್ಲಿ ಸಮೃದ್ಧವಾಗಿದ್ದರೂ ಅವೊಂದನ್ನು ಪುತ್ರನಿಗಿಂತ ಮೇಲಾದುದೆಂದು ನೆನೆಸಲಾರೆನು ಎಂದು ಕಾಮಧೇನುವೇ ಕಣ್ಣೀರು ಬಿಡುತ್ತಾ ಇಂದ್ರನಲ್ಲಿ ಹೇಳಿತಂತೆ. ಇದೇ ವಿಷಯದಲ್ಲಿ ಹಿಂದೆ ಇಂದ್ರನಿಗೂ ಕಾಮಧೇನುವಿಗೂ ನಡೆದ ಸಂವಾದ ರೂಪವಾದ ಕಥೆಯನ್ನು ಹೇಳುವೆನು ಕೇಳು. ಸ್ವರ್ಗದಲ್ಲಿ ಹಿಂದೊಮ್ಮೆ ಗೋವುಗಳಿಗೆಲ್ಲ ತಾಯಿ ಎನಿಸಿದ ಕಾಮಧೇನುವು ಅಳುತ್ತಿದ್ದಿತು. ಇಂದ್ರನು ಅದನ್ನು ನೋಡಿ ಕನಿಕರಗೊಂಡು, ಭದ್ರೆ, ನೀನೇಕೆ ಹೀಗೆ ಅಳುತ್ತಿರುವೆ? ದೇವತೆಗಳಿಗಾಗಲಿ ಮನುಷ್ಯರಿಗಾಗಲಿ ಗೋವುಗಳಿಗಾಗಲಿ ಅಪಾಯವಿಲ್ಲವಷ್ಟೇ. ನೀನು ಹೀಗೆ ಅಳುವುದಕ್ಕೆ ಪ್ರಬಲ ಕಾರಣಗಳಿರಬೇಕು ಎಂದನು. ಆಗ ಕಾಮಧೇನುವು, ದೇವರಾಜ, ನಮ್ಮಲ್ಲಿ ಯಾರಿಗೇನು ಕಷ್ಟಕ್ಕೆ ಕಾರಣವಿಲ್ಲ. ನನ್ನ ಪುತ್ರನನ್ನು ಕುರಿತು ದುಃಖಿಸುತ್ತಿರುವೆನು. ಅದು ಅಲ್ಲಿ ನೋಡು, ಅಲ್ಲಿ ನನ್ನ ಮಗುವು ನೇಗಿಲಿಗೆ ಕಟ್ಟಲ್ಪಟ್ಟು ಚಾಟಿಗಳಿಂದ ಆಗಾಗ ಹೊಡೆಯಲ್ಪಡುತ್ತಿರುವುದು. ಅದು ಎಷ್ಟು ಕೃಶವಾಗಿ ದುರ್ಬಲವಾಗಿದೆ ನೋಡು. ಅಷ್ಟು ಹಿಂಸೆಗೊಳಗಾಗಿ ತತ್ತರಿಸುವ ಅದನ್ನು ನೋಡಿ ನಾನು ಪುತ್ರವಾತ್ಸಲ್ಯದಿಂದ ಮರುಗುತ್ತಿರುವೆನು. ನನ್ನ ಮನಸ್ಸು ಬಹಳವಾಗಿ ತಲ್ಲಣಿಸುತ್ತಿರುವುದು. ನನ್ನ ಮಕ್ಕಳಲ್ಲಿ ಒಂದು ಬಲಾಢ್ಯವಾಗಿದ್ದರೂ ಹೊರಲಾರದ ಹೆಚ್ಚು ಭಾರವನ್ನು ಹೊರುತ್ತಿರುವುದು. ಇನ್ನೊಂದು ಕೇವಲ ದುರ್ಬಲವಾಗಿ ಕೃಶವಾಗಿ ಕುಗ್ಗಿ ದೇಹದ ನರಗಳು ಮಾತ್ರ ಕಾಣುವಂತಿದ್ದರೂ ಬಹು ಕಷ್ಟದಿಂದ ಭಾರವನ್ನೆಳೆಯುತ್ತಿರುವುದು ನೋಡು. ಅವುಗಳಿಗಾಗಿಯೇ ದುಃಖಿಸುತ್ತಿರುವೆನು. ಅದೋ ನೋಡು, ಉಳುವವನು ಅದನ್ನು ಆಗಾಗ ಹೊಡೆಯುವನು, ಕೋಲಿನಿಂದ ತಿವಿಯುವನು. ಅದು ಭಾರವನ್ನು ಹೊರುವುದಕ್ಕೆ ಶಕ್ತಿಯಿಲ್ಲದೆ ತತ್ತರಿಸುವುದು. ಆದುದರಿಂದ ನಾನು ಮಹಾ ದುಃಖಕ್ಕೊಳಗಾಗಿ ಕಣ್ಣೀರು ಬಿಡುವೆನು, ಪುತ್ರ ಶೋಕದಿಂದ ತಪಿಸುತ್ತಿರುವೆನು ಎಂದಿತು.
ಅದಕ್ಕೆ ಇಂದ್ರನು, ಓ ಕೋಮಲಾಂಗಿ, ನಿನಗೆ ನೂರಾರು ಮಂದಿ ಪುತ್ರರು, ನಿನ್ನ ನೂರಾರು ಮಂದಿ ಪುತ್ರರು ಹೀಗೆಯೇ ಕಷ್ಟಪಡುತ್ತಿರುವಾಗ ಇಲ್ಲಿ ನಿನ್ನ ಈ ಒಬ್ಬ ಮಗನ ಕಷ್ಟಕ್ಕಾಗಿ ನೀನೇಕೆ ವ್ಯಥೆ ಪಡಬೇಕು ಎಂದನು. ಅದಕ್ಕೆ ಕಾಮಧೇನುವು, ನನ್ನ ನೂರಾರು ಮಕ್ಕಳು ನನಗೆ ಸಮಾನವೇ, ಆದರೆ ಕೈಲಾಗದೆ ಕಷ್ಟಪಡುತ್ತಿರುವ ಈ ಪುತ್ರನನ್ನು ನೋಡಿ ನನಗೆ ಹೆಚ್ಚು ಕನಿಕರ ಉಂಟಾಗುತ್ತಿರುವುದು ಎಂದಿತು. ಅದನ್ನು ಕೇಳಿ ಇಂದ್ರನು ಆಶ್ಚರ್ಯಗೊಂಡು ಲೋಕದಲ್ಲಿ ಪ್ರಾಣಕ್ಕಿಂತಲೂ ಪುತ್ರನೇ ಮೇಲೆಂದು ನಿಶ್ಚಯಿಸಿದನು. ಒಡನೆ ಇಂದ್ರನು ಕೃಷಿಕನ ಸೌಕರ್ಯಕ್ಕಾಗಿ ದೊಡ್ಡ ಮಳೆಯನ್ನು ಸುರಿಸಿದನು. ಆದುದರಿಂದ ಧೃತರಾಷ್ಟ್ರ, ಕಾಮಧೇನುವು ಹೇಳಿದಂತೆ ನಿನಗೆ ಎಲ್ಲ ಮಕ್ಕಳಲ್ಲಿಯೂ ಸಮವಾದ ಪ್ರೇಮವಿದ್ದರೂ ಕಷ್ಟಪಡುವವರಲ್ಲಿ ಪಾಂಡವರಲ್ಲಿ ಅದು ಅಧಿಕವಾಗಿರಬೇಕು. ಪಾಂಡುವಿನಂತೆ ನೀನು ನನಗೆ ಪುತ್ರನು, ವಿದುರನು ನನ್ನ ಪುತ್ರನು. ನಾನು ಪುತ್ರ ಸ್ನೇಹದಿಂದಲೇ ನಿನಗೆ ಇಷ್ಟನ್ನು ಹೇಳಬೇಕಾಯಿತು. ನಿನಗೆ 101 ಮಂದಿ ಮಕ್ಕಳಿರುವರು, ಪಾಂಡುವಿಗೆ 5 ಮಂದಿ ಮಕ್ಕಳು. ಅವರು ನಿಷ್ಕಪಟಿಗಳು. ಮಹಾ ದುಃಖಕ್ಕೆ ಗುರಿಯಾಗಿರತಕ್ಕ ಅವರು ಮುಂದೆ ಹೇಗೆ ಜೀವಿಸುವರು, ಹೇಗೆ ಅಭಿವೃದ್ಧಿಗೆ ಬರುವರು ಎಂಬಿ ವಿಚಾರದಿಂದ ನನ್ನ ಮನಸ್ಸು ಆ ಪಾಂಡವರ ವಿಷಯದಲ್ಲಿ ತಪಿಸುತ್ತಿರುವುದು. ಓ ರಾಜ, ಹೆಚ್ಚೇಕೆ ನಿನ್ನ ಮಕ್ಕಳೆಲ್ಲರೂ ಬದುಕಿರಬೇಕೆಂದು ನೀನು ಕೋರುವುದಾದರೆ ನಿನ್ನ ಮಗನಾದ ದುರ್ಯೋಧನನು ಪಾಂಡವರೊಡನೆ ಸಮಾಧಾನದಿಂದಿರಬೇಕು ಎಂದನು. ಇದು 9ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.